गरीब साध साध सब नेक हैं, आप अपनी ठोरी। जो सतलोक ले जावेंगे वो साधु कोई और।
ಹಾಗಿದ್ರೆ ಪುಣ್ಯಾತ್ಮರೇ, ಈ ಆಧ್ಯಾತ್ಮಿಕ ಜ್ಞಾನವನ್ನು ತಿಳಿಯಬೇಕು, ಎಲ್ಲಾ ಕರ್ಮಗಳಿಂದ ಪರಿಚಿತರಾಗಬೇಕು. ಹೇಗೆ ಶ್ರೀಮದ್ ಭಗವದ್ಗೀತೆ ಅಧ್ಯಾಯ ಸಂಖ್ಯೆ ಎಂಟರ ಶ್ಲೋಕ ಒಂದರಲ್ಲಿ ಅರ್ಜುನ ಕೇಳಿದ, ಪ್ರಭು ನೀವು ಗೀತೆಯ ಅಧ್ಯಾಯ ಸಂಖ್ಯೆ ಏಳರ ಶ್ಲೋಕ ಇಪ್ಪತ್ತೊಂಬತ್ತರಲ್ಲಿ ಹೇಳಿದ್ದೀರಿ ಏನೆಂದರೆ ನನ್ನನ್ನು ಆಶ್ರಿತನಾಗಿ ಯಾವ ಮಾತಿನ ಮೇಲೆ. ನಾಲ್ಕನೇ ಅಧ್ಯಾಯದ ಮೂವತ್ತೆರಡನೇ ಶ್ಲೋಕದಲ್ಲಿ ಹೇಳಲಾಗಿದೆ ಏನೆಂದರೆ ತತ್ವಜ್ಞಾನವಿದೆ, ಅದು ಸಾಧನೆಗಳ ವಿಶೇಷ ಮಾಹಿತಿ, ಧಾರ್ಮಿಕ ಅನುಷ್ಠಾನಗಳ ಯಜ್ಞಗಳ ವಿಶೇಷ ಮಾಹಿತಿ ಆ ಸಚ್ಚಿದಾನಂದ ಘನ ಬ್ರಹ್ಮನ ವಾಣಿಯಲ್ಲಿ ಲಿಪಿಬದ್ಧವಾಗಿದೆ. ಮತ್ತು ಇಪ್ಪತ್ತೈದರಿಂದ ಮೂವತ್ತರ ತನಕ ನಾಲ್ಕನೇ ಅಧ್ಯಾಯದಲ್ಲಿ ಮಂತ್ರಗಳಲ್ಲಿ ಹೇಳಲಾಗಿದೆ. ಅದರಲ್ಲಿ ಹೇಳಲಾಗಿದೆ, ಯಾರೋ ಹೀಗೆ ಹೀಗೆ ಮಾಡುತ್ತಾರೆ, ಯಾರೋ ಈ ಸಾಧನೆ ಮಾಡುತ್ತಾರೆ, ಯಾರೋ ನಿಂತುಕೊಂಡು ತಪಸ್ಸು ಮಾಡುತ್ತಾರೆ, ಯಾರೋ ಹಠಯೋಗ ಮಾಡುತ್ತಾರೆ, ಯಾರೋ ದೇವತೆಗಳ ಪೂಜೆ ಮಾಡುತ್ತಾರೆ, ಮತ್ತು ಯಾರೋ ಸ್ವಾಧ್ಯಾಯ ಮಾಡುತ್ತಾರೆ, ಯಾರೋ ಯೋಗಾಭ್ಯಾಸ ಯೋಗಾಸನ ಮಾಡುತ್ತಾರೆ. ಹೇಳುತ್ತಾರೆ ಅವರು ತಂತಮ್ಮ ಸಾಧನೆಗಳನ್ನು ಪಾಪನಾಶಕವೆಂದು ತಿಳಿದು ಮಾಡುತ್ತಿದ್ದಾರೆ. ಆದರೆ ಈ ರೀತಿಯ ಸಾಧನೆಗಳ ವಿಶೇಷ ಮಾಹಿತಿ ಸಚ್ಚಿದಾನಂದ ಘನ ಬ್ರಹ್ಮನ ವಾಣಿಯಲ್ಲಿ ಅದನ್ನು ಪರಮೇಶ್ವರರು ಸ್ವತಃ ಬಂದು ಜ್ಞಾನ ನೀಡಿದ್ದಾರೆ ತನ್ನ ಮುಖಕಮಲದಿಂದ, ಬ್ರಹ್ಮಣ ಮುಖೆ. ಮತ್ತು ಅದು ತತ್ವಜ್ಞಾನವಾಗಿದೆ, ಅದರಲ್ಲಿ ವಿಸ್ತಾರವಾಗಿ ಬರೆಯಲಾಗಿದೆ. ನಾಲ್ಕನೇ ಅಧ್ಯಾಯದ ಮೂವತ್ನಾಲ್ಕನೇ ಶ್ಲೋಕದಲ್ಲಿ ಹೇಳಲಾಗಿದೆ, ಆ ತತ್ವಜ್ಞಾನವನ್ನು ತತ್ವದರ್ಶಿ ಸಂತರ ಬಳಿ ಹೋಗಿ ತಿಳಿ. ಅವರಿಗೆ ದೀರ್ಘದಂಡ ಪ್ರಣಾಮ ಮಾಡುವುದರಿಂದ, ಕಪಟ ಬಿಟ್ಟು ವಿನಮ್ರತೆಯಿಂದ ಪ್ರಶ್ನೆ ಮಾಡುವುದರಿಂದ ಆ ತತ್ವದರ್ಶಿ ಸಂತಾನಿನಗೆ ಆ ಪರಮಾತ್ಮ ತತ್ವದ ಜ್ಞಾನ ಮಾಡಿಸುವರು ಪರಮಾತ್ಮನ. ಈಗ ಗೀತಾ ಜ್ಞಾನದಾತ ಕೂಡ ಆ ಪರಮಾತ್ಮ ತತ್ವದ ಅಂದರೆ ತತ್ವಜ್ಞಾನ ತಿಳಿದಿಲ್ಲ. ಈಗ ಅವನು ಹೇಳಿದ ಏಳನೇ ಅಧ್ಯಾಯದ ಇಪ್ಪತ್ತೊಂಬತ್ತನೇ ಶ್ಲೋಕದಲ್ಲಿ, ಯಾರು ನನ್ನಲ್ಲಿ ಆಶ್ರಿತನಾಗಿ ನಾನು ಏನು ಹೇಳುತ್ತೇನೋ ಆ ಜ್ಞಾನವನ್ನು ಆಧಾರ ಮಾಡಿಕೊಂಡು ತತ್ವದರ್ಶಿ ಸಂತರೊಡನೆ ಅವರು ಭೇಟಿಯಾಗುತ್ತಾರೆ. ನಂತರ ಏನಾಗುತ್ತಾರೆಂದರೆ ಅವರು ಮಮ್ ನನ್ನ ಜ್ಞಾನದ ಆಶ್ರಿತನಾಗಿ ಯಾರು ಜರಾಮರಣ ಮೋಕ್ಷಾಯ ಯತಂತೀತೆ. ಜರ ಅಂದರೆ ವೃದ್ಧಾಪ್ಯ, ಮರಣ ಅಂದರೆ ಮೃತ್ಯು. ವೃದ್ಧಾಪ್ಯ ಮತ್ತು ಮೃತ್ಯುವಿನ ದುಃಖದಿಂದ ಪಾರಾಗಲು ಏನು ಪ್ರಯತ್ನ ಮಾಡುತ್ತಿದ್ದಾರೆ ಅದಕ್ಕಾಗಿಯೇ ಸಾಧನೆ ಮಾಡುತ್ತಾರೆ. ಸಂಸಾರದ ಬೇರೆ ಯಾವುದೇ ವಸ್ತುವಿನ ಡಿಮ್ಯಾಂಡ್ ಮಾಡುವುದಿಲ್ಲ. ಅವರು ತತ್ ಬ್ರಹ್ಮ ವಿದು ಮತ್ತು ಅಖಿಲ ಆಧ್ಯಾತ್ಮ, ಅವರು ಸಂಪೂರ್ಣ ಆಧ್ಯಾತ್ಮವನ್ನು ತಿಳಿದಿರುವರು ಮತ್ತು ಎಲ್ಲ ಕರ್ಮಗಳನ್ನು ತಿಳಿದಿರುವರು, ಸಂಪೂರ್ಣ ಆಧ್ಯಾತ್ಮಿಕ ಜ್ಞಾನವನ್ನು ತಿಳಿದವರು ಮತ್ತು ಅವರು ತತ್ ಬ್ರಹ್ಮನನ್ನು ತಿಳಿದವರು. ಅವರೇ ವೃದ್ಧಾಪ್ಯ ಮತ್ತು ಮರಣದಿಂದ ಬಿಡಿಸಿಕೊಳ್ಳುವ ಪ್ರಯತ್ನ ಮಾಡುತ್ತಿದ್ದಾರೆ. ಈಗ ಪುಣ್ಯಾತ್ಮರೇ, ಮತ್ತು ಎಂಟನೇ ಅಧ್ಯಾಯದ ಒಂದನೇ ಶ್ಲೋಕದಲ್ಲಿ ಅರ್ಜುನ ಕೇಳಿದ ಕಿಂ ತತ್ ಬ್ರಹ್ಮ, ಆ ತತ್ ಬ್ರಹ್ಮ ಯಾರು?
ಎಂಟನೇ ಅಧ್ಯಾಯದ ಮೂರನೇ ಶ್ಲೋಕದಲ್ಲಿ ಉತ್ತರ ನೀಡಿದ ಅವನು ಪರಮಾಕ್ಷರ ಬ್ರಹ್ಮ. ಆ ಗೀತಾ ಜ್ಞಾನದಾತ ಸ್ವತಃ ಹೇಳುತ್ತಿದ್ದಾನೆ, ಅವನು ಬೇರೆ ಯಾರೋ ಇದ್ದಾನೆ. ಮತ್ತು ಎಂಟನೇ ಅಧ್ಯಾಯದ ಐದು ಏಳನೇ ಮಂತ್ರದಲ್ಲಿ ಗೀತಾ ಜ್ಞಾನದಾತ ಹೇಳುತ್ತಿದ್ದಾನೆ, ನನ್ನ ಭಕ್ತಿ ಮಾಡಬೇಕು, ನನಗೆ ಪ್ರಾಪ್ತಿಯಾಗುವೆ. ಯುದ್ಧ ಕೂಡ ಮಾಡಬೇಕು, ಇಲ್ಲಿ ಶಾಂತಿ ಸಿಗುವುದಿಲ್ಲ. ಮತ್ತು ನನ್ನ ಸಾಧನೆ ಮಾಡಬೇಕು. ಎಂಟನೇ ಅಧ್ಯಾಯದ ಹದಿಮೂರನೇ ಶ್ಲೋಕದಲ್ಲಿ ಹೇಳಲಾಗಿದೆ, ಓಂ ಇತಿ ಏಕಾಕ್ಷರಂ ಬ್ರಹ್ಮ ವ್ಯಾಹರನ್ ಮಾಂ ಅನುಸ್ಮರನ್ ಯ ಪ್ರಯಾತಿ ತ್ಯಜನ್ ದೇಹಂ ಸ ಯಾತಿ ಪರಮಾಂ ಗತಿಂ. ಮಾಂ ಬ್ರಹ್ಮ ಅಂದರೆ ಬ್ರಹ್ಮನಾದ ನನ್ನ. ಓಂ ಇತಿ ಏಕಾಕ್ಷರಂ, ಕೇವಲ ಓಂ ಒಂದು ಅಕ್ಷರವಿದೆ. ಮತ್ತು ಉಚ್ಚಾರಣೆ ಮಾಡಿ ಸ್ಮರಣೆ ಮಾಡುತ್ತಾ ಯ ಪ್ರಯಾತಿ ತ್ಯಜನ್ ದೇಹಂ, ಯಾರು ಶರೀರ ಬಿಟ್ಟು ಹೋಗುತ್ತಾರೆ, ಸ ಯಾತಿ ಪರಮಾಂ ಗತಿಂ. ಓಂನಿಂದ ಸಿಗುವ ಪರಮಗತಿ ಅಂದರೆ ಓಂನಿಂದ ಸಿಗುವಷ್ಟು ಸುಪ್ರೀಂ ಅಂತಿಮ ಮೋಕ್ಷ ಪ್ರಾಪ್ತವಾಗುವುದು. ಅದು ಏನಾಗಿರುವುದು? ಬ್ರಹ್ಮಲೋಕ ಪ್ರಾಪ್ತಿಯಾಗುವುದು. ಎಂಟನೇ ಅಧ್ಯಾಯದ ಹದಿನಾರನೇ ಶ್ಲೋಕದಲ್ಲಿ ಬರೆದಿದೆ, ಬ್ರಹ್ಮಲೋಕದವರೆಗೂ ಪುನರಾವರ್ತಿಯಲ್ಲಿದೆ. ಅಲ್ಲಿಗೆ ಹೋದ ಜೀವಾತ್ಮ ಕೂಡ ಜನನ ಮರಣದಲ್ಲಿ ಬರುತ್ತವೆ. ಅಂದರೆ ಪೂರ್ಣ ಮೋಕ್ಷವಾಗಲಿಲ್ಲ. ಮೋಕ್ಷವಾಗದಿದ್ದರೆ ಶಾಂತಿ ಇಲ್ಲ, ಜನನ ಮರಣವಿದ್ದರೆ ಶಾಂತಿ ಹೆಸರಿನ ವಸ್ತುವೇ ಇಲ್ಲ. ಇದಕ್ಕಾಗಿ ಗೀತೆ ಅಧ್ಯಾಯ ಎಂಟರ ಶ್ಲೋಕ ಐದು ಮತ್ತು ಏಳರಲ್ಲಿ ತನ್ನ ಸ್ಥಿತಿ ಹೇಳುತ್ತಾನೆ, ನನ್ನ ಭಕ್ತಿ ಮಾಡು ಓಂ ನಾಮದಿಂದ ಮತ್ತು ನನ್ನನ್ನೇ ಪ್ರಾಪ್ತಿಸುವೆ. ಯುದ್ಧವನ್ನು ಮಾಡಬೇಕಾಗುತ್ತೆ ಸಹೋದರ, ಯುದ್ಧವನ್ನು ಮಾಡು. ಎಂಟನೇ ಅಧ್ಯಾಯದ ಎಂಟು ಒಂಬತ್ತು ಹತ್ತು ಮೂರು ಶ್ಲೋಕಗಳಲ್ಲಿ ತಕ್ಷಣವೇ ಹೇಳಲಾಗಿದೆ, ಆ ಪರಮಾಕ್ಷರ ಬ್ರಹ್ಮನ ಸಾಧನೆ ಮಾಡಬೇಕು, ಆಗ ಅವನಿಗೆ ಪ್ರಾಪ್ತವಾಗುವೆ. ಅವನ ಭಕ್ತಿ ಮಾಡಿದರೆ ಅವನು ನಿನಗೆ ಸಿಗುವನು, ನನ್ನ ಭಕ್ತಿ ಮಾಡಿದರೆ ನನ್ನ ಬಳಿ ಇರುವೆ. ಇದು ನಿಯಮವಿದೆ. ಮೃತ್ಯುವಿನ ಸಮಯದಲ್ಲಿ ಯಾರಲ್ಲಿ ಯಾವ ಭಾವನೆ ಆಸಕ್ತಿ ಉಳಿಯುವುದು ಅವನನ್ನೇ ಪ್ರಾಪ್ತಿಸುವೆ. ಅದಕ್ಕಾಗಿ ಅವನ ಮಂತ್ರ ಹೇಳುವರು ತತ್ವದರ್ಶಿ ಸಂತರು. ಮತ್ತು ಸಂಕೇತ ಹೇಳಿದರು ಹದಿನೇಳನೇ ಅಧ್ಯಾಯದ ಇಪ್ಪತ್ಮೂರನೇ ಶ್ಲೋಕದಲ್ಲಿ ಗೀತೆಯಲ್ಲಿ ಆ ಬ್ರಹ್ಮಣ ಪರಮಾಕ್ಷರ ಬ್ರಹ್ಮನನ್ನು ಪಡೆಯುವ ಓಂ ತತ್ ಸತ್ ಈ ಮೂರು ಮಂತ್ರಗಳ ಸಾಧನೆ ಇದೆ. ಓಂ ಇದು ಬ್ರಹ್ಮನ ಕ್ಷರಪುರುಷನ. ಹೇಗೆಂದರೆ ಗೀತೆಯ ಅಧ್ಯಾಯ ಹದಿನೈದರ ಶ್ಲೋಕ ಹದಿನಾರು ಹದಿನೇಳರಲ್ಲಿ ಮೂರು ಪುರುಷರಿದ್ದಾರೆ. ಮೂರು ಪುರುಷರು, ಕ್ಷರಪುರುಷ, ಅಕ್ಷರಪುರುಷ, ಪರಮಾಕ್ಷರ ಪುರುಷ. ಕ್ಷರಪುರುಷ ಮತ್ತು ಅಕ್ಷರಪುರುಷ. ಕ್ಷರಪುರುಷ ಈ ಬ್ರಹ್ಮನು, ಇವನ ಓಂ ನಾಮವಿದೆ. ಓಂ ತತ್ ಸತ್, ತತ್ ಇದು ಅಕ್ಷರ ಪುರುಷನದು. ಇದು ಸಾಂಕೇತಿಕವಿದೆ, ಕೋಡ್ ವರ್ಡ್ ಇದೆ. ಮತ್ತು ಅಕ್ಷರ ಪುರುಷನದು, ಪರಮ ಅಕ್ಷರ ಪುರುಷನದು ಸತ್ ಇದೆ. ಈ ತತ್ ಮತ್ತು ಸತ್ ಸಾಂಕೇತಿಕವಾಗಿದೆ, ಕೋಡ್ ವರ್ಡ್. ಈ ದಾಸನು ಹೇಳುವನು. ಈ ವಿಶ್ವದಲ್ಲಿ ದಾಸನನ್ನು ಹೊರತುಪಡಿಸಿ ಯಾರ ಬಳಿಯೂ ಈ ಮಂತ್ರವಿಲ್ಲ. ಮತ್ತು ಈ ದಾಸನಿಂದ ಉಪದೇಶ ಪಡೆದು ತಿಳಿದುಕೊಂಡು ಯಾರಾದರೂ ಸ್ವತಃ ನಾಮದೀಕ್ಷೆ ನೀಡಲಾರಂಭಿಸಿದರೆ ಅವನು ನಿಮ್ಮ ದೊಡ್ಡ ಶತ್ರು. ನೀವು ಬುದ್ಧಿವಂತರು ಈ ಮಾತನ್ನು ಚೆನ್ನಾಗಿ ತಿಳಿಯುತ್ತೀರಿ. ಏನೆಂದರೆ ಅಧಿಕಾರಿ ಎಲ್ಲದವನಿಂದ ನೀವು ಒಂದು ಲೈಸೆನ್ಸ್ ಮಾಡಿ ತೋರಿಸಿ, ಅದು ಎಲ್ಲಿಯೂ ನಡೆಯುವುದಿಲ್ಲ. ನೀವು ಒಳಗೆ ಅವನು ಒಳಗೆ. ಲಾಸ್ಟ್ನಲ್ಲಿ ಹಿಡಿಯಲ್ಪಟ್ಟಾಗ ಹಿಡಿಯಲ್ಪಡುವಿರಿ, ಶರೀರ ಬಿಟ್ಟು ಹೋದಾಗ.
ಯಾರೂ ಕೂಡ ಇಂದು ಈ ದಾಸನ ಹೊರತು ಪರಮಾತ್ಮನು ಯಾರ ಮೇಲೂ ಈ ದಯೆ ತೋರಿಲ್ಲ. ಹೌದು, ಮೊದಲು ಮಹಾಪುರುಷರು ಸಿಕ್ಕಿದ್ದರು ಯಾರಿಗೆ? ಅವರಿಗೂ ಈ ಎಲ್ಲಾ ನಾಮಗಳನ್ನು ಕೊಟ್ಟಿದ್ದರು. ಅವರ ಉದ್ಧಾರವಾಯಿತು, ಆದರೆ ಅವರಿಗೆ ನಿರಾಕರಿಸಿದ್ದರು. ಈಗ ಈ ಮಂತ್ರವನ್ನು ಡಿಸ್ಕ್ಲೋಸ್ ಮಾಡಬೇಡಿ.
धर्मदास तो लाख दुहाई, ये सार नाम किते बाहर ना जाई, सार नाम बाहर जो पढ़ी, ये बिचली पीढ़ी हंस नहीं तरही।
ಈಗ ಈ ಮಧ್ಯದ ಪೀಳಿಗೆ ಬಂದಿದೆ ಪುಣ್ಯಾತ್ಮರೇ, ಇಲ್ಲಿ ನಿಮ್ಮ ಜನ್ಮವಾಗಿದೆ. ಪ್ರಥಮ ಪೀಳಿಗೆಯಲ್ಲಿ ಪರಮಾತ್ಮ ಸ್ವಯಂ ಬಂದಿದ್ದರು ಕಲಿಯುಗದ ಪ್ರಥಮ ಚರಣದಲ್ಲಿ. ಈಗ ಇದು ಮಧ್ಯದ ಪೀಳಿಗೆ, ಲಾಸ್ಟ್ ಪೀಳಿಗೆ ಸಂಪೂರ್ಣ ನಾಸ್ತಿಕವಾಗುವುದು. ಈಗ ಯಾರು ಬರುವರು ಅವರು ಪಾರಾಗುವರು. ಇದು ಸಾವಿರಾರು ವರ್ಷಗಳವರೆಗೆ ನಡೆಯುತ್ತದೆ. ಪರಮಾತ್ಮನ ಈ ಮಾರ್ಗದಿಂದ ಇಡೀ ವಿಶ್ವದಲ್ಲಿ ಬಹಳ ಶಾಂತಿ ನೆಲೆಸುವುದು. ಹಾಹಾಕಾರ, ಹಣದ ಆಸೆ, ಈ ಮಾಯೆಯೆಲ್ಲ ಕೊನೆಗೊಳ್ಳುವುದು. ಶಾಂತಿಯಿಂದ ಎಲ್ಲರೂ ಭಕ್ತಿ ಮಾಡುವರು. ಕಳ್ಳತನ ಇದೆಲ್ಲ ಕೊನೆಗೊಳ್ಳುವುದು. ಏಕೆಂದರೆ ನಾವು ತಿಳಿದುಕೊಳ್ಳುತ್ತೇವೆ, ಒಂದು ವೇಳೆ ಇಂದು ನಾವು ಯಾರದೋ ಮನೆಯಲ್ಲಿ ಕಳ್ಳತನ ಮಾಡಿದರೆ ಮುಂದಿನ ಜನ್ಮದಲ್ಲಿ ಕತ್ತಿಯಾಗಿ ಕೊಡಬೇಕಾಗತ್ತೆ. ಇಂತಹ ಸಮಸ್ಯೆ ಯಾರಿಗ್ ಬೇಕು? ಅರಿವಿಲ್ಲದ ಮಕ್ಕಳು, ಯಾರಿಗೆ ಜ್ಞಾನವಿಲ್ಲ ಅವರೇ ವಿದ್ಯುತ್ತಿನ ತಂತಿಯನ್ನು ಮುಟ್ಟುತ್ತಾರೆ. ಹಾಗಾಗಿ ಗೀತೆಯ ಅಧ್ಯಾಯ ಎಂಟರ ಶ್ಲೋಕ ಎಂಟು ಒಂಬತ್ತು ಹತ್ತರಲ್ಲಿ ಹೇಳಲಾಗಿದೆ, ಅದು ಓಂ ತತ್ಸತ್ ಈ ಮೂರು ಮಂತ್ರಗಳ ಜಪವಾಗಿದೆ. ಮತ್ತು ಅದನ್ನು ಹೇಳುವರು ತತ್ವದರ್ಶಿ ಸಂತ. ನನಗೆ ಅದರ ಅರಿವಿಲ್ಲ. ಅವನ ಭಕ್ತಿ ಮಾಡಿದರೆ ಅವನಿಗೆ ಪ್ರಾಪ್ತವಾಗುವೆ. ಅದಕ್ಕಾಗಿ ತತ್ವದರ್ಶಿ ಸಂತರನ್ನು ಹುಡುಕು ಮತ್ತು ಅವರು ಹೇಗೆ ಹೇಳುವರು ಹಾಗೆ ಮಾಡು. ಈಗ ಅರ್ಜುನನಿಗೆ ತಿಳಿದಿಲ್ಲ ಮತ್ತು ಅವನು ಹೇಳುತ್ತಿಲ್ಲ. ಹಾಗಾಗಿ ಅರ್ಜುನ ಕೊನೆಯಲ್ಲಿ ಸೋಲು ಒಪ್ಪಿಕೊಂಡ, ಭಗವಂತ, ನೀವು ಹೇಗೆ ಹೇಳುವಿರೋ ನಾನು ಹಾಗೇ ಮಾಡುವೆ, ಸರಿಯಾಗಿ ಮಾಡುವೆ, ಆದರೆ ನೀನು ಅಲ್ಲಿಯೇ ಉಳಿಯುವೆ. ಹಾಗಾಗಿ ಹೇಳುವ ಅರ್ಥವೇನೆಂದರೆ, ನಾವು ಆ ತತ್ಬ್ರಹ್ಮನಿಂದ ಮತ್ತು ಈ ಎಲ್ಲ ಕೃಷ್ಣಂ ಆಧ್ಯಾತ್ಮದಿಂದ, ಅಂದರೆ ಎಲ್ಲಾ ಆಧ್ಯಾತ್ಮದಿಂದ ಮತ್ತು ಅಖಿಲ ಕರ್ಮಗಳಿಂದ ಈ ಎಲ್ಲಾ ಕರ್ಮಗಳನ್ನು ತಿಳಿದುಕೊಳ್ಳಬೇಕು. ಮತ್ತು ಆ ತತ್ ಬ್ರಹ್ಮನನ್ನು ಇವುಗಳನ್ನು ತಿಳಿಸುವುದಕ್ಕಾಗಿಯೇ ನಿಮಗೆ ಈ ತತ್ವಜ್ಞಾನ ಹೇಳಲಾಗುತ್ತಿದೆ ಸತ್ಸಂಗದಲ್ಲಿ ಕರೆದು.
ನೀವು ಕೇಳಿದ್ದೀರಿ ಜಗದ್ಗುರು ತತ್ವದರ್ಶಿ ಸಂತ ರಾಂಪಾಲ್ ಮಹಾರಾಜರ ಮಂಗಳ ಪ್ರವಚನ. ಹೆಚ್ಚಿನ ಮಾಹಿತಿಗಾಗಿ ವಿಸಿಟ್ ಮಾಡಿ ನಮ್ಮ website W W W dot Jagadguru Rampalji dot O R G. ಸಂತ ರಾಂಪಾಲ್ ಮಹಾರಾಜರ ಶುಭ ಆಶೀರ್ವಾದದಿಂದ ಇಡೀ ವಿಶ್ವದಲ್ಲಿ ಐನೂರಕ್ಕೂ ಹೆಚ್ಚು ನಾಮದೀಕ್ಷಾ ಕೇಂದ್ರಗಳಿವೆ. ಇದರಲ್ಲಿ ಸಂತ ರಾಂಪಾಲ್ ಮಹಾರಾಜರಿಂದ ನಿಃಶುಲ್ಕವಾಗಿ ಆನ್ಲೈನ್ ನಾಮದೀಕ್ಷೆ ಕೊಡಲಾಗುತ್ತಿದೆ. ತಮ್ಮ ಹತ್ತಿರದ ನಾಮದೀಕ್ಷಾ ಕೇಂದ್ರದ ಮಾಹಿತಿಗಾಗಿ ಸಂಪರ್ಕಿಸಿ ಎಂಟು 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 ನಾಲ್ಕು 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 ಏಳು ಮೂರು ಸೊನ್ನೆ ಎರಡು.